ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ ನಯನ ಯೂಟ್ಯೂಬ್ ಚಾನಲ್. ಏನಪ್ಪ ಇದು 600 ರುಪೀಸ್ ಸೀಕ್ರೆಟ್ ಅಂದ್ಕೊಂಡ್ರಾ? ಹಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವಾಗಲೇ. ಈ ಥರದ ಸೀಕ್ರೆಟ್ ಸೀಕ್ರೆಟ್ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನನಗೂ ತುಂಬ ಹೆಲ್ಪ್ ಆಗುತ್ತೆ. ಹಾಗಾದರೆ ನೋಡೋಣ ಬನ್ನಿ, ಏನಿದು ಕೆನೆ? ಇವಾಗ ಹಾಲು ತೊಗೊಂಬರೋದು, ಕಾಯಿಸೋದು, ಕೆನೆನ ಒಬ್ಬೊಬ್ಬರು ತಿಂತಾರೆ, ಇಲ್ಲ ಚಾಕ್ಕೆ ಹಾಕ್ಕೊಂಡು ತಿಂತಾರೆ, ಕುಡಿತಾರೆ. ರೊಟ್ಟಿಗೆ, ಬಿಸಿ ರೊಟ್ಟಿಗೆ ಕೆನೆಯನ್ನು ಚಟ್ನಿ ಜೊತೆ ಹಾಕ್ಕೊಂಡು ತಿಂತಾರೆ, ಇಲ್ಲ ಮೊಸರು ಜೊತೆಗೂ ಹಾಕ್ಕೊಂಡು ತಿಂತಾರೆ. ಆದರೆ ನಾವು ಕೆನೆನ ಕೂಡಿಸಿಟ್ಟು ತುಪ್ಪ ಮಾಡೋದ್ರಿಂದ ಮನೆಗೆ ಒಂದು ಒಳ್ಳೆಯ ತುಪ್ಪ ಬರುತ್ತೆ, ಶುದ್ಧವಾದ ತುಪ್ಪ, ಬೆಣ್ಣೆ ಕೂಡ ಬರುತ್ತೆ. ನಿಮಗೆ ಬೀರಂಜಿ ಕೂಡ ಅದರಲ್ಲೇ ಮಾಡ್ಕೋಬೋದಲ್ವಾ. ಇವಾಗ ನೋಡ್ತಿದ್ದೀರಾ, ಕೆನೆನ ನಾನು ಒಂದು 20 ದಿನ ಕೂಡಿಟ್ಟಿರ್ತೀನಿ. ಫ್ರಿಜ್ ಇರೋದ್ರಿಂದ ಒಂದು ಫ್ರೀಝರಲ್ಲಿ ಇಟ್ಬಿಟ್ರೆ ಏನೂ ಆಗೋಲ್ಲ, ಕೆಡೋಲ್ಲ ಅದು. ಫ್ರಿಜ್ ಇಲ್ಲದೆ ಇರೋರು ಒಂದು 10 ದಿನ, 10 ದಿನ ಆದರೆ ರಗಡಾಯಿತು. 10 ದಿನ ಕೂಡಿಟ್ಕೊಂಡ್ರೆ ಬೆಣ್ಣೆನ ಆಗಾಗ ತೆಗಿತಿರ್ಬೋದು. ಫ್ರಿಜ್ ಇರೋರಂತೂ 20 ದಿನ ಮಾಡಿಟ್ಬಿಟ್ರಂತೂ ಏನೂ ಟೆನ್ಷನ್ ಇರೋಲ್ಲ. 20 ದಿನ ಆದಮೇಲೆ ಅದನ್ನು ಕೆನೆನ ತೆಗೆದ್ಬಿಟ್ಟು ಸಣ್ಣ ಜಾರಲ್ಲಿ ಬಿಸಿನೀರು ಹಾಕ್ಕೊತ ಮಿಕ್ಸಿ ಮಾಡಿಬಿಟ್ಟು ಒಂದು ಪಾತ್ರೆ ತೆಗೆದು ಅದಕ್ಕೆ ಮೊಸರು ಹಾಕಿ ಹೆಪ್ಪು, ಹಿಂದಿನ ದಿನ ಹೆಪ್ಪಾಕಿ ಇಟ್ಬಿಟ್ರೆ ನೆಕ್ಸ್ಟ್ ಡೇ ಅದರಲ್ಲಿ ಬೆಣ್ಣೆ ಉಬ್ಬಿ ಬಂದಿರುತ್ತೆ. ಅದನ್ನು ಈ ರೀತಿ ಕಡುಗೋಲಲ್ಲಿ ನೀಟಾಗಿ ಕಡಿದ್ಬಿಟ್ರೆ ಬೆಣ್ಣೆ ಮೇಲೆ ಬರುತ್ತೆ. ನೋಡ್ತಿರ್ಬೋದು, ತೆಗಿತಾ ಇದ್ದೀನಿ, ಬೆಣ್ಣೆ ಉಂಡೆ ರೆಡಿ ಆಗ್ತಾಯಿದೆ. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ಶುದ್ಧ ಬೆಣ್ಣೆಯನ್ನು ಉಪಯೋಗಿಸಿ. ಈಗ ಹಾಲಿನ ರೇಟ್ ಕೂಡ ಹೆಚ್ಚಿಗೆ ಆಗಿದೆ, ಹಾಗೆ ಬೆಣ್ಣೆ ರೇಟ್ ಕೂಡ ತುಂಬ ಹೆಚ್ಚಿಗೆ ಆಗಿದೆ. ಹಾಗಾಗಿ ನೀವೇನು ಮಾಡಿ, ಮನೆಯಲ್ಲೇ ಈ ರೀತಿ ಹಾಲಿಂದ ಬೆಣ್ಣೆನ ಮಾಡೋ ವಿಧಾನನ ಕಲ್ತ್ಕೊಳ್ಳಿ. ನೀವು ಕೂಡ ಮನೆಯಲ್ಲಿ ಬೆಣ್ಣೆನ ಮಾಡ್ಕೊಳ್ಳಿ. ಹೇಗಿದೆ ಅಂತ ನೀವು ತಿಳಿಸಿ ಅಂತ ಹೇಳ್ತಾ, ಬಾಯ್ ಎವ್ರಿ.